ಬಿಜೆಪಿ ಶಾಸಕ ಮುನಿರತ್ನರಿಂದ ಶೋಷಿತರ ಜಾತಿ ನಿಂದನೆ ಪ್ರಕರಣದ ಹಿನ್ನೆಲೆಯಲ್ಲಿ ಶೋಷಿತ ಸಮುದಾಯಗಳ ರಾಜ್ಯಾಧ್ಯಕ್ಷ ಸುರೇಶ್ ಕಂಠಿ ನೇತೃತ್ವದಲ್ಲಿ ಪ್ರಕರಣವನ್ನು ಎಸ್ಐಟಿ ತನಿಖೆಗೆ ವಹಿಸುವಂತೆ ಆಗ್ರಹಿಸಿ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದರು. ಇಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೈಸೂರಿಗೆ ತೆರಳುವ ಮಾರ್ಗ ಮಧ್ಯೆ ಮದ್ದೂರಿನ ಬಳಿ ಕಾರ್ಯಕರ್ತರು ಮನವಿ ಸಲ್ಲಿಸಿದರು.
ಚಲುವರಾಜ್ ಗುತ್ತಿಗೆದಾರರು ಆ, ಮುನಿರತ್ನ ಅವರು ಅವ್ರನ್ನ ನಿಲ್ಲಿಸಿದ್ದಾರೆ. ಒಕ್ಕಲಿಗ ಸಮುದಾಯದ ಹೆಣ್ಣುಮಕ್ಕಳನ್ನ ಕೀಳಾಗಿ ಮಾತಾಡಿದ್ದಾರೆ, ದಲಿತ ಸಮುದಾಯದ ವ್ಯಕ್ತಿಯನ್ನ ಕೀಳಾಗಿ ಮಾತಾಡಿದ್ದಾರೆ. ಹಾಗಾಗಿ ಅವರನ್ನ ಎಸ್ I T.
ಮನವಿ ಸ್ವೀಕಾರ ಮಾಡಿ ಮಾತನಾಡಿದ ಅವರು, ಮೊದಲು ಸ್ಥಳೀಯ ಠಾಣೆಗೆ ದೂರು ಕೊಡಿ, ಆಮೇಲೆ ನಾವು ಎಸ್ಐಟಿಗ ಅಥವಾ ಸಿಐಡಿಗ ಯೋಚನೆ ಮಾಡ್ತೀವಿ ಅಂದರು.
ಅನೌನ್ಸ್ ಮಾಡಿದ್ದಾರೆ. ಸತ್ಯಶೋಧನಾ ಸಮಿತಿ ಮಾಡಿ, ಸಮಿತಿ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಏನು ಸತ್ಯಾಸತ್ಯತೆ ನೋಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಹೋಗಿ ಏನಾರ ಮಾಡಿಕೊಂಡು ಅವರು ವರದಿ ನಮಗೇನಾರ ಕೊಡ್ತಾರೆ, ಅವರು ಅವ್ರ ಪಕ್ಷಕ್ಕೆ ಕೊಟ್ಕೊಳ್ತಾರೆ. ನಮಗೆ ಕೊಟ್ಟರೆ ಅಲ್ಲಿ ಏನಾದರೂ ತಪ್ಪು ಅಂತ ಅವ್ರ ಪ್ರಕಾರ ಆಗಿದ್ರೆ ಅದನ್ನು ವೆರಿಫೈ ಮಾಡೋಣ.